ನರಸಿಂಹ, ಇಮ್ಮಡಿ ಉಡಸಿ ನಾಯಕ, ಲಕ್ಷ್ಮೀ ನಾಗತಿ ಇಮ್ಮಡಿ ಉಡಚಪ್ಪ ನಾಯಕ, ಪರಾಕ್ ಗೋಪರಾಕ್ ಪರಾಕ್.
ನಮ್ಮ ಗುಜ್ಜಲ ವಂಶವೆಂದರೇನು ಸಾಧಾರಣವೇ? ಇದು ಗಂಡು ಭೂಮಿ. ಇದು ಶೌರ್ಯ, ಸಾಹಸ, ಪರಾಕ್ರಮ, ವೀರತ್ವಕ್ಕೆ ಹೆಸರಾದ ನಾಡಿದು.
It's 22:41.
ನಮ್ಮ ಹಿರಿಯ ಪರಸಪ್ಪ ನಾಯಕರು Saligrama ರೂಪದಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿಯ ಗುಡಿ ಕಟ್ಟಿದವರು.
It's 22:41.
ವಿಜಯನಗರ ಮಹಾಮಂಡಲೇಶ್ವರ ಪ್ರೌಢದೇವರಾಯರು ಅಂದು ಸ್ವತಃ ಕನಕಗಿರಿನಾಥ ಕನಕಾಚಲಪತಿ ದೇವರ ಅಮೃತಪಡಿ ನೈವೇದ್ಯ ಅಂಗರಂಗ ವೈಭೋಗಗಳಿಗಾಗಿ
It's 22:41. It's 22:41.
ಉದಾರವಾದ ದಾನ ದತ್ತಿ 12 ಗ್ರಾಮಗಳ ಉಂಬಳಿ ನಮ್ಮ ನಾಯಕರಿಗೆ ಪಾಳೆಯ ಪಟ್ಟ ಕಟ್ಟಿ ನಿತ್ಯವೂ ಕನಕಾಚಲಪತಿಗೆ ಪೂಜೆ ಸಲ್ಲಿಸಲು ಆದೇಶವಿತ್ತರು.
It's 22:41.
ಸಾಳ್ವ ನರಸಿಂಹ ದೇವರಾಯರು ನಮ್ಮ ಕನಕಾಚಲಪತಿ ಅಮೃತ ಪಡಿಗೆಂದೇ 2 ಗ್ರಾಮಗಳನ್ನು ಉಂಬಳಿಯಾಗಿ ನೀಡಿದ್ದರು.
It's 22:41.
ನಮ್ಮ ನಾಡದೇವ ಕನಕಾಚಲಪತಿಯ ಕೃಪೆಯಿಂದ ಅಲ್ಲವೇ ಕರ್ನಾಟಕ ಸಾಮ್ರಾಜ್ಯ ಚಕ್ರವರ್ತಿ, ಕರ್ನಾಟಕ ರಾಜ್ಯ ರಮಾರಮಣ ಶ್ರೀಕೃಷ್ಣ ದೇವರಾಯರು ಉರಿಯುವ ಸೂರ್ಯನಂತೆ ಮೆರೆದಿದ್ದು, ಹತ್ತಾರು ಸಮರಗಳಲ್ಲಿ ದಿಗ್ವಿಜಯವನ್ನು ಸಾಧಿಸಿದ್ದು. ಕರ್ನಾಟಕ ಸಾಮ್ರಾಜ್ಯ ವಿಜಯನಗರ ಸಂಸ್ಥಾನದ ಮಹಾಮಂಡಲೇಶ್ವರ ದೊರೆಗಳ ಬಲಪಾರ್ಶ್ವದಲ್ಲಿ ಸ್ಥಾನ ಪಡೆದು ಗೌರವದಿಂದ, ಗರ್ವದಿಂದ, ಹೆಮ್ಮೆಯಿಂದ ತಲೆ ಎತ್ತಿ ಎದೆಯುಬ್ಬಿಸಿ ಮೀಸೆ ತಿರುವಿ ಬದುಕಿದ್ದರು ನಮ್ಮ ಪೂರ್ವ ನಾಯಕರು. ವಿಜಯನಗರ ಸಾಮ್ರಾಜ್ಯದ ಸಾರ್ವಭೌಮತೆಯ ರಕ್ಷಣೆಗಾಗಿ ಸಮರ್ಥ ದಕ್ಷ ಬೇಹುಗಾರಿಕೆ ನಡೆಸಿದ್ದವರು ನಮ್ಮ ಕನಕದುರ್ಗದ ಶ್ರೇಷ್ಠ ನಾಯಕರು. ಇಂತಹ ವೀರಭೂಮಿಯ ಮೇಲೆ ರಾಗಿಯ ಹೊಲವೆಂದು ತಿಳಿದಿದ್ದಾನೆ ಆ ಕುನ್ನಿ ಅಫ್ಜಲ್ ಖಾನ್. ಇಂತಹ ಶೌರ್ಯ ಭೂಮಿಯ ಹೊನ್ನು ದೋಚಲು ದಂಡು ಕಟ್ಟಿಕೊಂಡು ಬರುತ್ತಿದ್ದಾನಂತೆ. ಬರಲಿ ಬರಲಿ, ಅವನಿಗೆ ಮಣ್ಣು ಮುಕ್ಕಿಸಿ ಕಳಿಸುತ್ತೇವೆ.
ಪ್ರಭು, ಪ್ರಭು.
ಓ ಕನಕಮ್ಮ ನಾಗತಿಯವರು,
ಬೇಹುಗಾರರು ಸುದ್ದಿಯನ್ನು ತಂದಿದ್ದಾರೆ. ವಿಜಾಪುರದ ಆದಿಲ್ ಶಾಹಿಗಳು ಅಫ್ಜಲ್ ಖಾನನೊಂದಿಗೆ ಮರಾಠ ಸೇನಾಧಿಪತಿಗಳಾದ ಶಹಾಜಿಯವರ ಹಿರಿಮಗ ಸಾಂಬಾಜಿಯವರಿಗೆ ಬರುತ್ತಿದ್ದಾರಂತೆ.
ನಾಗತಿಯವರೇ, ನಮ್ಮ ಶಕ್ತಿ ಸಾಮರ್ಥ್ಯದ ಮೇಲೆ ನಿಮಗೆ ಅನುಮಾನವೇ?
ನಿಮ್ಮ ಸಾಹಸ, ಪರಾಕ್ರಮ, ವೀರತನದ ಮೇಲೆ ನಮಗೆ ಒಂದು ಕಾಳು ಮುಳ್ಳು ಮೊನೆಯಷ್ಟು ಸಂದೇಹವಿಲ್ಲ ಪ್ರಭು. ಆದರೆ ಈ ಮರಾಠರು ಯುದ್ಧತಂತ್ರ ನಿಪುಣರು, ಆದಿಲ್ ಶಾಹಿಗಳು ನೆತ್ತರ ದಾಹಿಗಳು. ಈ ಯುದ್ಧದಲ್ಲಿ ನಮ್ಮ ಮಕ್ಕಳಂತಿರುವ ಪ್ರಜೆಗಳು ವಿನಾಕಾರಣ ಸಾವು ನೋವು ಅನುಭವಿಸಬೇಕಲ್ಲ ಎನ್ನುವ ವೇದನೆಯಷ್ಟೇ.
<laughs> ಕನಕಮ್ಮ ನಾಗತಿಯವರೇ, ಚಿಂತಿಸಿ ವ್ಯಥೆ ಪಡಬೇಡಿ. ನಮ್ಮ ತೋಳಿನಲ್ಲಿ ಬಲವಿರುವ ತನಕ, ನಮ್ಮ ಗುಂಡಿಗೆಯಲ್ಲಿ ಛಲವಿರುವ ತನಕ, ನಮ್ಮ ಚಿತ್ತದಲ್ಲಿ ಬುದ್ಧಿ ಇರುವ ತನಕ, ನಮ್ಮ ಮೆದುಳಿನಲ್ಲಿ ಯುದ್ಧ ತಂತ್ರಕಾರಿಗಳ ಚಾಣಾಕ್ಷತೆ ಇರುವ ತನಕ ನಮ್ಮ ಪ್ರಜೆಗಳು ಯೋಗಕ್ಷೇಮದಿಂದಿರುವರು. ಆತಂಕ ಪಡೆದಿರಿ, ಆತಂಕ ಪಡೆದಿರಿ. ನಾವೀಗ ಏಕಾಂತದಲ್ಲಿ ಯುದ್ಧದ ಕುರಿತಾಗಿ ಯೋಜನೆ ರೂಪಿಸಬೇಕಾಗಿದೆ. ತಾವುಗಳು
ಪ್ರಭುಚಿತ್ತ, ನಾವು ಯುದ್ಧ ಸಿದ್ಧತೆಯನ್ನು ಒಮ್ಮೆ ನೋಡ್ತೇವೆ.
ಅಗತ್ಯವಾಗಿ
ನಮ್ಮ ಮನಸ್ಸಿನ ಸಮಾಧಾನಕ್ಕಾಗಿ.
ಈಗ ಹೋದರಲ್ಲ ನಮ್ಮ ಪಟ್ಟದರ್ಶಿ ಕನಕಮ್ಮ ನಾಗತಿಯವರು, ಪ್ರಜಾ ಕಾಳಜಿಗಾಗಿ ಸದಾ ದೇವರನ್ನು ಪ್ರಾರ್ಥಿಸುವ ಗುಣದವರು. ಲಕ್ಷ್ಮೀ ಗುಡ್ಡದ ಬಳಿ ಗುಡಿಯನ್ನು ಕಟ್ಟಿಸಿದ್ದಾರೆ. ಜನರ ದಾಹ ತೀರಿಸಲು ಹತ್ತಾರು ಬಾವಿಗಳನ್ನು ತೋಡಿಸಿದ್ದಾರೆ. ನಮ್ಮ ಪರಸಪ್ಪ ಹಿರಿಯ ನಾಯಕರ ನಂತರ ಅವರ ಪುತ್ರ ಅಂದರೆ ನಮ್ಮ ಮುತ್ತಾತನವರಾದ ನವಾಬ ಉಡಿಚಪ್ಪನವರು ಜನಾನುರಾಗಿಯಾಗಿದ್ದರು.
22:45.
ಪ್ರಜಾ ಪರಿಪಾಲಕರಾಗಿ ರಾಜ್ಯವಾಳಿದರು. ಅವರ ಕಾಲದಲ್ಲಿ ಈ ನಮ್ಮ ಕನಕಗಿರಿ ಸಂಸ್ಥಾನ ವಿಸ್ತಾರವಾಯಿತು. ಸುತ್ತಮುತ್ತಲಿನ ನಾಯಕರ ಮತ್ತು ಗ್ರಾಮರ ಏಳು ವಾಡಿಗಳನ್ನು ಕನಕಗಿರಿಗೆ ಸ್ಥಳಾಂತರಿಸಿ ದೊಡ್ಡ ಗ್ರಾಮವನ್ನಾಗಿ ಮಾಡಲಾಯಿತು. ಸುತ್ತಲೂ ಸುಭದ್ರ ಕೋಟೆ ಕಟ್ಟಿಸಲಾಯಿತು. ನಮ್ಮ ನವಾಬ ಉಡಿಚಪ್ಪನವರ ಕಾಲದಲ್ಲಿ ನಿರ್ಮಾಣವಾದ ದೇವಾಲಯಗಳು ಒಂದ ಎರಡ? ಪಂಪಾವತಿ, ನಗರೇಶ್ವರ, ಸಂಜೀವಮೂರ್ತಿ ಆಂಜನೇಯನ ಗುಡಿ, ಮಲ್ಲಿಕಾರ್ಜುನ, ನವಲಿಯ ಯೋಗಾಪುರೇಶ ದೇವಾಲಯ, ಎಮ್ಮಿ ಗುಡ್ಡದ ಬಳಿ ಅಲ್ಲಿಯೂ ದೇವಾಲಯಗಳು. ನಮ್ಮ ನಾಡದೇವ ಕನಕಾಚಲನಿಗೆ ಗಟ್ಟಿಮುಟ್ಟಾದ ಪ್ರಾಕಾರ ಗೋಡೆ. ನಮ್ಮ ಮುತ್ತಾತನವರ ಕೊಡುಗೆಗಳನ್ನು ಎಷ್ಟು ನೆನೆದರೂ ಸಾಲದು. ಹಾ, ಶ್ರೀಕೃಷ್ಣ ದೇವರಾಯರಿಗೂ ನಮ್ಮ ಮುತ್ತಾತ ನವಾಬ ಉಡಿಚಪ್ಪನವರಿಗೂ ನಿಕಟವಾದ ಸ್ನೇಹ ಸಂಪರ್ಕವಿತ್ತಂತೆ. ಶ್ರೀಕೃಷ್ಣ ದೇವರಾಯ ಪಟ್ಟಾಭಿಷೇಕದ ಸವಿನೆನಪಿಗಾಗಿ ಹಂಪೆಯ ವಿರೂಪಾಕ್ಷ ದೇವಾಲಯದಲ್ಲಿ ಎರಡನೇ ಗೋಪುರವನ್ನು ನಿರ್ಮಿಸಿದವರೇ ನಮ್ಮ ಮುತ್ತಾತ ಉಡುಚಪ್ಪದವರು.
It's 22:46.
ಆ ಗೋಪುರಕ್ಕೆ ಕನಕಗಿರಿ ಗೋಪುರವೆಂದು ಕರೆಯಲಾಗಿದೆ. ಇಂತಹ ಧರ್ಮಕ್ಷೇತ್ರದ ಮೇಲೆ ದಾಳಿ ಮಾಡಲು ಬರುತ್ತಿದ್ದಾನಂತೆ ಆ ಮರಾಠ ಸೇನಾಪತಿ ಶಹಾಜಿಯ ಮಗ ಸರದಾರ ಸಾಂಬಾಜಿ. ಬರಲಿ ಬರಲಿ, ಈ ನಮ್ಮ ವಜ್ರಮುಷ್ಟಿಯ ಪೆಟ್ಟು ತಿಂದು ಸಾಯಬೇಕು ಎಂದಿದ್ದರೆ ತಪ್ಪಿಸಲು ಸಾಧ್ಯವೇ? ನಾವು ಸ್ವತಂತ್ರರು, ನಮ್ಮ ಅಧಿಕಾರ, ನಮ್ಮ ಆಡಳಿತ, ನಮ್ಮ ಹೆಮ್ಮೆ, ನಮ್ಮ ಪ್ರತಿಷ್ಠೆ, ನಮ್ಮ ಕುಲ ಗೌರವ. ನಮ್ಮ ನಾಡನ್ನು ಮುತ್ತಲು ಅಂಬರಿಸುತ್ತಿರುವ ಆ ಬಿಜಾಪುರದ ಆದಿಲ್ಶಾಹಿಗಳಿಗೆ ತಕ್ಕ ಉತ್ತರವನ್ನು ಕೊಡಲಿಲ್ಲವೆಂದರೆ ನಾವು ಗುಜ್ಜಲ ವಂಶೋದ್ಭವ ನಾಯಕ ಶಿರೋಮಣಿ ಇಮ್ಮಡಿ ಉಡುಚಪ್ಪ ನಾಯಕರೇ ಅಲ್ಲ, ಮೊಳಗಲಿ ರಣಭೇರಿಗಳು, ನವಕ್ಕೆ ಮುಟ್ಟಲಿ ಕಹಳೆಗಳ ನಾದ, ಸಜ್ಜಾಗಲಿ ಸಿಡಿಲು ಸೈನ್ಯ, ಭೋರ್ಗರೆಯುವ ಪ್ರವಾಹದಂತೆ ಮುನ್ನುಗ್ಗಲಿ. ಜೈ ಕನಕಚಲರಾಯ, ಜೈ ಉಡುಚಲ ಲಕ್ಷ್ಮೀದೇವಿ, ಜೈ ಲಕ್ಷ್ಮೀ ನರಸಿಂಹ.
ಕನಕಗಿರಿ ದುರ್ಗದ ಮೇಲೆ ದಂಡೆತ್ತಿ ಬಂದಿದ್ದ ಆದಿಲ್ ಶಾಹಿಗಳ ದಂಡನಾಯಕ ಅಫ್ಜಲ್ ಖಾನನು ಸೋತು ಹಿಮ್ಮೆಟ್ಟಿದ್ದಾನೆ. ಅಪ್ರತಿಮ ಸಾಹಸಿ, ರಣರಂಗದೋಳ್ ಕಲಿಸಿಂಹ, ವೀರಾಗ್ರಣಿ ಇಮ್ಮಡಿ ಉಡಚಪ್ಪ ನಾಯಕರ ಕೆಚ್ಚೆದೆಯ ಹೋರಾಟದಿಂದ ಅಫ್ಜಲ್ ಖಾನನು ಕಾಲಿಗೆ ಬುದ್ಧಿ ಹೇಳಿದನು. ಕನಕ ಚಲಪತಿಯ ಹರಕೆಯ ಛಲದಿಂದ ಕನಕದುರ್ಗದ ವೀರರ ಸೇನೆ ವಿಜಯ ಸಾಧಿಸಿತು. ಆದಿಲ್ ಶಾಹಿಗಳ ಸೇನಾಧಿಪತಿ ಮರಾಠ ಸರದಾರ ಶಹಾಜಿ ಭೋನ್ಸ್ಲೆಯ ಮಗ ಸಾಂಬಾಜಿ ಯುದ್ಧರಂಗದಲ್ಲಿ ಪ್ರಾಣ ಬಿಟ್ಟನು.
It's 22:49.
ಪ್ರಭು, ತಾವು ಆದಿಲ್ ಶಾಹಿಗಳ ದಂಡನಾಯಕ. ಪ್ರಭು, ತಾವು ಆದಿಲ್ ಶಾಹಿಗಳ ದಂಡನಾಯಕ ಅಫ್ಜಲ್ ಖಾನನೊಂದಿಗೆ ಸೆಣಸಾಡಿ ಅವನನ್ನು ವೀರೋಚಿತವಾಗಿ ಹಿಮ್ಮೆಟ್ಟಿಸಿದ ಕಾರಣಕ್ಕಾಗಿ ಪ್ರಜೆಗಳೆಲ್ಲರೂ ಹರ್ಷೋದ್ಗಾರದಲ್ಲಿದ್ದಾರೆ.
ಇದೆಲ್ಲವೂ ನಮ್ಮ ವೀರ ಯೋಧರ ಧೈರ್ಯ ಸಾಹಸದ ಹೋರಾಟವಷ್ಟೇ. ನಮ್ಮ ನಾಡದೇವ ಕನಕಚಲರಾಯ, ಲಕ್ಷ್ಮೀ ನರಸಿಂಹ, ಉಡುತಲು ಲಕ್ಷ್ಮೀದೇವಿಯ ಕೃಪೆಯಿಂದ ಪ್ರಜೆಗಳೆಲ್ಲರೂ ನಮ್ಮ ಮೇಲಿಟ್ಟ ನಂಬಿಕೆಯನ್ನು ನಾವು ಹುಸಿಗೊಳಿಸಿಲ್ಲ ಎಂಬುದಷ್ಟೇ ನಮಗೆ ಸಮಾಧಾನ. ಪರಮದೈವ ಭಕ್ತಿಯಾದ ತಾವು ಸೋಮಸಾಗರ ಸಮೀಪ ಲಕ್ಷ್ಮೀದೇವಿಯ ಕೆರೆಯ ಕೆಳಭಾಗದಲ್ಲಿ ಕಲಾತ್ಮಕ ಬಾವಿ ಕಟ್ಟಿಸಿ ಆಕರ್ಷಕ ಅನಂತ ಪದ್ಮನಾಭ ನಿರ್ಮಿಸಿದ್ದೀರಲ್ಲವೇ? ಆ ವಿಷ್ಣು ದೇವನ ಕೃಪೆಯಿಂದ ಅಲ್ಲವೇ ಈ ನಮ್ಮ ತೋಳಿನ ಶಕ್ತಿ. ರಾಜಧಾನಿಯಲ್ಲಿ ಸಮರ ದಿಗ್ವಿಜಯದ ಸಮರೋತ್ಸವ ನಡೆಯಲಿ, ದೇವಾಲಯಗಳಲ್ಲಿ ವಿಶೇಷ ಪೂಜೆಗಳು, ಹೋಮ ಹವನಾದಿಗಳು ನಡೆಯಲಿ, ದಂಡಿನಲ್ಲಿ ಕಾದ ಯೋಧರಿಗೆ ಸೂಕ್ತ ಬಹುಮಾನವನ್ನು ನೀಡುವಂತೆ ಅಜ್ಜಯ್ಯನವರಿಗೆ ಆದೇಶ ನೀಡಿದ್ದೀವೆಂದು ಹೇಳಿ.
ಎಲ್ಲವೂ ತಮ್ಮ ಇಚ್ಛೆಯಂತೆ ಆಗಲಿದೆ. ಈಗ ನಾವು ಕನಕಾಚಲರಾಯನಿಗೆ ವಿಶೇಷ ಪೂಜೆ ಸಲ್ಲಿಸಲು ತೆರಳುತ್ತಿದ್ದೇವೆ. ಅಪ್ಪಣೆಯಾಗಲಿ.
ಓಹೋ, ಅಗತ್ಯವಾಗಿ. ತಾಳಿಕೋಟೆ ಕದನದಲ್ಲಿ ವಿಜಯನಗರ ದೊರೆಗಳ ಕೈ ಸೋತ ಬಳಿಕ ಇಷ್ಟು ಕಾಲ ಆದಿಲ್ ಶಾಹಿಗಳ ಅಧೀನದಲ್ಲಿದ್ದು ಉಸಿರುಗಟ್ಟಿ ಬದುಕಿದ್ದು ಮುಗಿಯಿತು. ಇನ್ನು ನಮ್ಮ ಸ್ವತಂತ್ರ ಸಂಸ್ಥಾನದ ಭವ್ಯವಾದ ನಾಡು ಕಟ್ಟಬೇಕು. ನಮ್ಮ ಹಿರಿಯ ನಾಯಕರ ಯಶೋಗಾಥೆಯನ್ನು ಶಾಸನಗಳಲ್ಲಿ ಕೆತ್ತಿಸಬೇಕು. ಯಾರಲ್ಲಿ?
ಮಹಾಪ್ರಭು,
ಕೂಡಲೇ ನಮ್ಮ ಕನಕದುರ್ಗದ ವಂಶೋದ್ಭವರಾದ ನಾಯಕರ ಕುರಿತು ಶಿಲಾಶಾಸನದ ಕೆತ್ತನೆಗೆ ವ್ಯವಸ್ಥೆ ಮಾಡಿ.
ಆಗಲಿ ಪ್ರಭು.
ಹಾಗೆಯೇ ಈ ಸಮರದಲ್ಲಿ ಮೃತಗೈದ ಆ ಸಾಂಬಾಜಿಯ ದೇಹವನ್ನು ಯೋಗ್ಯ ಗೌರವದೊಂದಿಗೆ ಸಂಸ್ಕಾರ ಮಾಡಿ ಅವನಿಗೆ ಸಮಾಧಿಯನ್ನು ಕಟ್ಟಿಸಿ.
ನಮ್ಮ ಕನಕದುರ್ಗದ ಮೇಲೆ ಆ ಉಡುಚಲು ಲಕ್ಷ್ಮೀದೇವಿಗೆ ಅದೇನು ಪ್ರೀತಿ, ಅದೇನು ಮಮತೆ ವಾತ್ಸಲ್ಯ. ಮಾಂಸದ ಮುದ್ದೆಯಂತಿದ್ದ ನಮ್ಮ ಹಿರಿಯ ಪರಸಪ್ಪ ನಾಯಕರ ಗರ್ಭಪಿಂಡವನ್ನು ಕನಕಚಲರಾಯನ ಗರ್ಭಗುಡಿಯಲ್ಲಿ ಬಿಟ್ಟು ಬಂದಿದ್ದರಂತೆ. 7 ದಿನಗಳ ನಂತರ ಅಂಬೆಗಾಲಿಡುತ್ತಾ ಶಿಶುವೊಂದು ಹೊರಬಂದಿತಂತೆ. ಆ ಶಿಶುವಿನ ತುಟಿಯಲ್ಲಿ ಹಾಲು ಕುಡಿದ ಕುರುಹು ಇನ್ನೂ ಇತ್ತಂತೆ. ಒಳ ಹೋಗಿ ನೋಡಿದರೆ ಎಲ್ಲರಿಗೂ ಆಶ್ಚರ್ಯ ಕಾದಿತಂತೆ. ಆ ಮಹಾತಾಯಿ ಉಡುಚಲಮ್ಮನ ಲಕ್ಷ್ಮೀದೇವಿನ ಎದೆಯಲ್ಲಿ ಇನ್ನೂ ಹಾಲು ಉಕ್ಕುತ್ತಿತ್ತಂತೆ. ಎಲ್ಲರೂ ಭಾವಪರವಶರಾಗಿ ಹರ್ಷೋದ್ಗಾರದ ಮಳೆಗೆರೆದರಂತೆ. ಆ ತಾಯಿ ಋಣವೇ ಅಲ್ಲವೇ ನಮ್ಮನ್ನು ಇಂದಿಗೂ ಪೊರೆಯುತ್ತಿರುವುದು. ನಮ್ಮ ಕನಕದುರ್ಗದ ಕಾಯಿಲೆ ಕಸಾಲೆ ವ್ಯಾಧಿಗಳನ್ನು ನಿವಾರಿಸುತ್ತಿರುವುದು ಆ ತಾಯಿ ಉಡುತಲು ಲಕ್ಷ್ಮೀದೇವಿ ಅಲ್ಲವೇ? ತಾಯೇ ನಮೋ ನಮಃ, ನಮೋ ನಮಃ, ನಮೋ ನಮಃ. ಮಂತ್ರಿಗಳೇ, ಮಂತ್ರಿಗಳೇ.
ಪ್ರಭು. ಅಪ್ಪಣೆ ಪ್ರಭು.
ನಮ್ಮ ಹಿರಿಯ ನಾಯಕರ ಸಾಧನೆ ಕುರಿತು ಶಿಲಾಶಾಸನಕ್ಕೆ ಆಜ್ಞಾಪಿಸಿದ್ದೀವಲ್ಲ, ಅದೇನಾಯಿತು?
ಹೌದು ಪ್ರಭು, ಶಿಲಾಶಾಸನದ ನಕಲು ಪ್ರತಿಯು ಇಲ್ಲಿಯೇ ಇದೆ. ಪ್ರಭು, ನಿಮ್ಮ ಮುತ್ತಾತ ಉಡುಚನಾಯಕರ ತರುವಾಯ ನಿಮ್ಮ ತಾತ ಕೆಲವಡಿ ಉಡುಚನಾಯಕರ ಅಧಿಕಾರಾವಧಿಯಲ್ಲಿ ನಡೆದಂತಹ ಎಲ್ಲ ಸಾಧನೆಗಳನ್ನು ಶಾಸನದಲ್ಲಿ ಉಲ್ಲೇಖಿಸಲಾಗಿದೆ.
ಏನೇನೆಂದು?
ನಿಮ್ಮ ತಾತ ಕೆಲವಡಿ ಉಡುಚನಾಯಕರು ಕನಕಗಿರಿಯ ಕನಕಾಚಲಪತಿ ದೇವಾಲಯಕ್ಕೆ ವಿಸ್ತರಿಸಿ ಅಂದಗೊಳಿಸಿದ್ದು, ದೇವಾಲಯಕ್ಕೆ ರಂಗಮಂಟಪವನ್ನು ಸೇರಿಸಿದ್ದು, ದ್ವಾರ ಗೋಪುರಗಳನ್ನು ನಿರ್ಮಿಸಿದ್ದು, ಕೆತ್ತಿನೆಲೆಯ ಚಿತ್ರಕಲೆ ಮತ್ತು ದೇವಾಲಯದಲ್ಲಿಯ ಎಲ್ಲ ಗಾರೆಶಿಲ್ಪಗಳನ್ನು ನಿರ್ಮಿಸಿದ್ದು, ಕನಕಾಚಲಪತಿಯ ದೇವರ ಜಾತ್ರೆ ಮತ್ತು ಉತ್ಸವಗಳನ್ನು ಏರ್ಪಾಟು ಮಾಡಿ ಎರಡು ದೊಡ್ಡ ರಥಗಳನ್ನು ನಿರ್ಮಾಣಗೊಳಿಸಿದ್ದು. ಹಾ ಪ್ರಭು, ನಿಮ್ಮ ತಾತ ಕೆಲವಡಿ ಉಡುಚನಾಯಕರ ಕಾಲದಲ್ಲಿ ಸಂತ ಮೋನಪ್ಪಯ್ಯನವರು ಕನಕಗಿರಿಗೆ ಆಗಮಿಸಿದ್ದು.
ಹಾ, ರಾಜಮಾತೆ ಮೋಟನ್ನವರ ವ್ಯಾಧಿ ನಿವಾರಿಸಲು ಆ ಮಠವನ್ನು ಕಟ್ಟಿಸಿದ್ದು.
ಹೌದು ಪ್ರಭು, ಈ ಎಲ್ಲ ಸಂಗತಿಗಳು ಶಾಸನದಲ್ಲಿ ಉಲ್ಲೇಖವಾಗಿವೆ ಪ್ರಭು.
ಆಗಲಿ, ಅದೇನದು ಸದ್ದು ನೋಡಿ.
ಅಪ್ಪಣೆ ಪ್ರಭು.
2256.
ಪ್ರಭು, ಪ್ರಭು,
It's 22:56.
Prabhu,
ಏನಾಯಿತು ಮಂತ್ರಿಗಳೇ?
ನಿಮ್ಮಿಂದ ಸೋತು ಅವಮಾನ ಅನುಭವಿಸಿದ್ದ ಆದಿಲ್ ಶಾಹಿಗಳು ಮತ್ತೆ ಬಲಿಷ್ಠ ಸೇನೆಯನ್ನು ಕಟ್ಟಿಕೊಂಡು ಮರಾಠ ಸೇನಾಧಿಪತಿ ಶಹಾಜಿಯ ನೇತೃತ್ವದಲ್ಲಿ ಮತ್ತೆ ದಂಡಿಕೊಂಡು ಕನಕಗಿರಿಯ ಕಡೆಗೆ ಬರುತ್ತಿದ್ದಾರೆ ಪ್ರಭು, ಕನಕಗಿರಿಯ ಕಡೆಗೆ ಬರುತ್ತಿದ್ದಾರೆ.
<laughs> ಚಿಕ್ಕ ರಾಜ್ಯದ ಕೈಯಲ್ಲಿ ಪೆಟ್ಟು ತಿಂದಿದ್ದು ಮರೆಯಲಾದೀತೇ ಆದಿಲ್ ಶಾಹಿಗಳಿಗೆ. ಬರಲಿ, ಎಷ್ಟಾದರೂ ದಂಡು ಬರಲಿ, ಮತ್ತೆ ಯುದ್ಧ ಮಾಡುತ್ತೇವೆ. ಈ ಬಾರಿ ಮತ್ತೆ ಗೆಲುವು, ಇಲ್ಲವಾದರೆ ಕನಕಚಲರಾಯನಿಗೆ ನಮ್ಮ ಪ್ರಾಣ ಮುಡಿಪು. ಜೈ ಕನಕಚಲರಾಯ, ಜೈ ಉಡುಚಲ ಲಕ್ಷ್ಮೀದೇವಿ, ಜೈ ಭಾಗವತ ವಿಷ್ಣುದೇವ. ಹಾ, ಬನ್ನಿ. ಸೋತ್ಬಿಟ್ಟಿರ್ತೀನಿ.
22:57.
ಕನಕಗಿರಿಯನ್ನು ಆಕ್ರಮಿಸಿದ ಪ್ರಬಲ ಸೇನಾಪತಿ ಮರಾಠ ಶಹಜಿಯ ನೇತೃತ್ವದಲ್ಲಿ ಸೈನ್ಯ ಉಗ್ರ ಹೋರಾಟ ನಡೆಸಿತು. ಮಗನ ಸಾವಿನ ಸೇಡನ್ನು ತೀರಿಸಿಕೊಳ್ಳಲು ಕಾತರಿಸುತ್ತಿದ್ದ ಶಹಜಿ ಕನಕಗಿರಿಯ ಮೇಲೆ ಬಲವಾಗಿ ಆಕ್ರಮಣ ಮಾಡಿ ಇಮ್ಮಡಿ ಉಡಚನಾಯಕರನ್ನು ಸೋಲಿಸಿದ್ದಾನೆ. ಕನಕಗಿರಿ ದುರ್ಗವು ಬಿಜಾಪುರದ ಆದಿಲ್ ಶಾಹಿಯ ಅಧೀನದಲ್ಲಿದ್ದು ಆಡಳಿತ ಮುಂದುವರಿಸಬೇಕೆಂದು ಇಮ್ಮಡಿ ಉಡಚನಾಯಕರಿಗೆ ಕರಾರು ವಿಧಿಸಿದೆ. ಸುರಪುರ ಸಂಸ್ಥಾನದ ಮೇಲೆ
ಈ ಸೋಲಿಗಿಂತ ಸಾವೇ ಉತ್ತಮ.
5 ಇನ್ನೊಂದು ಬರುತ್ತೆ
ಆದಿಲ್ ಶಾಹಿಗಳ ಅಧೀನದಲ್ಲಿ ಬದುಕುವುದಕ್ಕಿಂತ
ಹಿಂದೆನೆ ಧ್ವನಿ ಬರುತ್ತೆ. ಸುರಪುರ ಸಂಸ್ಥಾನದ ಮೇಲೆ ಔರಂಗಜೇಬ
It's 22:50.
ವಿಷದುಂಡೆಯನ್ನು ತಿಂದು ತಾಯಿ ಉಡುಚಲಮ್ಮನ ಮಡಿಲು ಸೇರುವುದೇ ಮೇಲು.
ಪ್ರಭು, ಪ್ರಭು, ಬೇಹುಗಾರರು ಸುದ್ದಿಯೊಂದನ್ನು ತಂದಿದ್ದಾರೆ.
ಹಾ,
ಈ ಸುದ್ದಿ ನಮ್ಮ ಶತ್ರುಗಳಾದ ಸುರಪುರ ಹಸರಂಗ ಪಾಮನಾಯಕರ ರಾಜ್ಯದಲ್ಲಿಯೂ ಗುಲ್ಲೆಬ್ಬಿದೆಯಂತೆ.
ಪೀಠಿಗೆ ಬೇಡ ನಾಗತಿಯವರೇ, ನಾವೀಗಾಗಲೇ ಸೋತು ಖಿನ್ನವಾಗಿದ್ದೇವೆ.
ಮೊದಲು ವಿಷಯವೇನೆಂದು ತಿಳಿಸಿ. ಆ ಸುದ್ದಿ ನಮ್ಮ ಕಿವಿಗಳಿಗೆ ಕಹಿ ಕಷಾಯವಾದರೆ ತಿಳಿಸಲೇಬೇಡಿ.
ಕಹಿ ಕಷಾಯವಲ್ಲ ಪ್ರಭು, ಹುಗ್ಗಿಯಂತ ಸಿಹಿಯಾದ ಸುದ್ದಿ. ಆದಿಲ್ ಶಾಹಿಗಳ ಸೇನಾಧಿಪತಿ ಶಹಜಿ ಬೋನ್ಸ್ಲೆ ಮರಣ ಹೊಂದಿದ್ದಾರಂತೆ.
ಮರಣ! ಮರಾಠ ವೀರಾಗ್ರಣಿ ಶಹಜಿ ಗತಿಸಿದನೆ, ಮರಣ ಹೊಂದಿದನೆ. ಇನ್ನು ಆದಿಶಾಹಿಗಳು ನಾಯಿಗಳಿದ್ದಂತೆ, ನಾವು ಅವರಿಗೆ ಸಾಮಂತರಲ್ಲ. ಈಗಲೇ ದೇವದುರ್ಗದ ಕಡೆಗೆ ಸೇನೆಯನ್ನು ಹೊರಡಿಸಲು ದಳವಾಯಿಗಳಿಗೆ ಆಜ್ಞೆ ಮಾಡಿ. ಸೂರಪುರದ ಗರ್ವವನ್ನು ಮುರಿಯುವ ಸಮಯ ಬಂದಾಯಿತು.
ಪ್ರಭು, ಒಡೆಯಲ್ಲಿ ಭಿನ್ನಹ ಒಂದಿದೆ.
ಏನದು?
ಕನಕಾಚಲರಾಯನ ದೇಗುಲದ ಹೊರ ಪ್ರಾಕಾರದಲ್ಲಿ ಕಲ್ಲು ಹಾಸಿಗೆಯನ್ನು ಹಾಸಬೇಕು, ಮುಖ್ಯ ಪೇಟೆಯಲ್ಲಿ ಬಸವಣ್ಣನು ಕಟ್ಟಿಸಬೇಕು ಎಂದು ಸಂಕಲ್ಪಿಸಿಕೊಂಡಿದ್ದೇವೆ. ನಿಮ್ಮ ದೇವದುರ್ಗದ ಮುತ್ತಿಗೆಯ ನಂತರ ಈ ಕಾರ್ಯ ಪೂರ್ಣಗೊಳಿಸಬಹುದೇ?
ಓಹೋ, ಅಗತ್ಯವಾಗಿ ಮಾಡಿ. ಹಾಗೆ ಅಚ್ಚಮ್ಮನವರ ಬಯಕೆಯಂತೆ ಕನ್ನೇರು ಮಡು ದಾರಿಯಲ್ಲಿ ಬೃಹತ್ ಬಾವಿಯನ್ನು ತೋಡಿಸಲು ಆಜ್ಞೆ ಮಾಡಿ.
ಪ್ರಭುಗಳಿಗೆ ರಾಜಕಾರ್ಯ, ಧರ್ಮ ಕಾರ್ಯ, ಪ್ರಜಾ ಕಾರ್ಯ ಎಂದರೆ ಬಹು ಪ್ರೀತಿ. ಆಗಲಿ, ತಮ್ಮ ದೇವದುರ್ಗದ ವಿಜಯ ವಾರ್ತೆಯ ನಿರೀಕ್ಷೆಯಲ್ಲಿರುತ್ತೇವೆ.
ಈ ಬಾರಿ ಸುರಪುರವನ್ನು ನಮ್ಮ ಎಲ್ಲೆಗೆ ಸೇರಿಸಿಯೇ ಸಿದ್ಧ.
Hardly more minute, 3 minutes.
ಇದು ಸಿಂಹಾಸನ ಸಿಂಹಾಸನ ಸಿಂಹಾಸನ.
ಸುರಪುರ ಸಂಸ್ಥಾನದ ಮೇಲೆ
It's 23:01.
ಔರಂಗಜೇಬನ ಸೈನ್ಯ ಆಕ್ರಮಣ ಮಾಡಿದೆ. ಹೆಸರಂಗಿ ಪಾಮನಾಯಕನ ಉತ್ತರಾಧಿಕಾರಿ ಪೀತಾಂಬರಿ ಬಹರಿ ಪಿಡ್ಡನಾಯಕ ಆಶ್ರಯ ಕೇಳಿ ಕನಕಗಿರಿ ದುರ್ಗಕ್ಕೆ ಓಲೆ ಕಳಿಸಿದ್ದಾನೆ. ಪೀತಾಂಬರಿ ಬಹರಿ ಪಿಡ್ಡನಾಯಕ ವಾಗಿನಗೇರ ಕೋಟೆಯಲ್ಲಿದ್ದಾಗ ನಡೆದ ಔರಂಗಜೇಬನ ಆಕ್ರಮಣದಿಂದ ತಪ್ಪಿಸಿಕೊಂಡು ಕನಕಗಿರಿ ದುರ್ಗದ ಗಡಿಯಲ್ಲಿ ನಾಯಕರ ಅಭಯಾಶ್ರಯ ಬಯಸಿ ನಿಂತಿದ್ದಾನೆ. ಕೂಡಲೇ ನಾಯಕರ ಪ್ರತ್ಯುತ್ತರ ಪಡೆದು ಬರಲು ಪ್ರಧಾನಮಂತ್ರಿಯವರು ವಿನಂತಿಸಿದ್ದಾರೆ.
ಓಹೋ, ಈಗ ನಮ್ಮ ಶತ್ರುವಿಗೆ ಆಶ್ರಯ ಬೇಕೇನು? ಅದು ಮೊಘಲ್ ಚಕ್ರವರ್ತಿ ಔರಂಗಜೇಬನ ದ್ವೇಷ ಕಟ್ಟಿಕೊಂಡು. ಆಗಲಿ ಆಗಲಿ, ಆಶ್ರಯ ಬಯಸಿ ಬಂದವರನ್ನು ಕಾಪಾಡುವುದು ನಮ್ಮ ಕನ್ನಡಿಗರ ಧರ್ಮ. ಮಂತ್ರಿಗಳೇ, ಎಮ್ಮಿಗುಡ್ಡದ ಕೋಟೆಯಲ್ಲಿ ಪಿಡ್ಡ ನಾಯಕರಿಗೆ ಹಾಗೂ ಬೆಂಬಲಿಗರಿಗೆ ಸೂಕ್ತ ರಕ್ಷಣೆ ಹಾಗೂ ವಸತಿಯ ವ್ಯವಸ್ಥೆ ಮಾಡಿ.
ಪ್ರಭು,
ಹಾಗೆ ಗಡಿಪಹಾರಿಯವರಿಗೆ, ತಳವಾರರಿಗೆ ಹಗಲು ರಾತ್ರಿ ಎಚ್ಚರದಿಂದಿರಲು ಹೇಳಿ.
ಹಾಗೆ ಆಗಲಿ ಪ್ರಭು.
ಹಾ, ನಮ್ಮ ಹಿರಿಯ ಸಾಧನೆಯ ಕುರಿತು ಶಿಲಾಶಾಸನಗಳ ಕೆತ್ತನೆ ಪ್ರಗತಿಯಲ್ಲಿದೆಯಲ್ಲವೇ?
ಹೌದು ಸ್ವಾಮಿ, ಪ್ರಗತಿಯಲ್ಲಿ ಇದೆ. ಅದರ ವಿವರಗಳನ್ನು ತಿಳಿಸಲೆಂದೇ ನಾನು ಬಂದಿದ್ದೇನೆ.
ಈಗಾಗಲೇ ಪರಸಪ್ಪ ಉಡುಚ ನಾಯಕರು, ನವಾಬ ಉಡುಚ ನಾಯಕರು, ಕೆಲವಡಿ ಉಡುಚ ನಾಯಕರ ಕಾಲದಲ್ಲಿ ಆದಂತಹ ಸಾಧನೆಗಳ ಶಿಲಾಫಲಕ ಕೆತ್ತಿಸಲಾಗಿದೆ ಪ್ರಭು. ಇನ್ನು ತಮ್ಮ ಪೂಜ್ಯ ತಂದೆಯವರಾದ ಕನಕಪ್ಪ ಉಡುಚ ನಾಯಕರು, ತಮ್ಮ ಚಿಕ್ಕಪ್ಪ ವೆಂಕಟಪ್ಪ ನಾಯಕರು ಅವರ ಕುರಿತಾಗಿಯೂ ಸಹ ಕೆತ್ತಿಸಲು ಸೂಚನೆ ನೀಡಿದ್ದೇವೆ. ತಮ್ಮ ತೀರ್ಥರೂಪರಾದ ಕನಕಪ್ಪ ನಾಯಕರು ಕನಕಗಿರಿಯಲ್ಲಿ ಸೂರ್ಯ ದೇವಾಲಯದ ಎದುರಿನಲ್ಲಿ ಒಂದು, ರಂಗನಾಥ ದೇವಾಲಯದ ಎದುರಿನಲ್ಲಿ ಮತ್ತೊಂದು ವಿಶಾಲವಾದ ಪುಷ್ಕರಣಿಗಳನ್ನು ನಿರ್ಮಿಸಿದ್ದಾರೆ. ಕನಕಗಿರಿಯಿಂದ ಉತ್ತರದಲ್ಲಿ ತೊಂಡೆತೆವರಪ್ಪ ಆಂಜನೇಯ ದೇಗುಲ ನಿರ್ಮಿಸಿದ್ದಾರೆ. ಚಿಕ್ಕಪ್ಪ ವೆಂಕಟಪ್ಪ ನಾಯಕರು ಸುಂದರ ಬಾವಿಯನ್ನು ಕಟ್ಟಿಸಿದ್ದಾರೆ. ಕನಕಗಿರಿಯ ದಕ್ಷಿಣದ ಕೊನೆಯಲ್ಲಿ ಪ್ರತಿಮಾಗೃಹ ನಿರ್ಮಿಸಲು ಪ್ರಯತ್ನಿಸಿದ್ದಾರೆ. ಈ ಎಲ್ಲ ಸಂಗತಿಗಳು ಸ್ಪಷ್ಟವಾಗಿ ಉಲ್ಲೇಖನವಾಗಿವೆ ಪ್ರಭು.
ಆಗಲಿ, ಕಾರ್ಯ ಮುಂದುವರಿಸಿ.
ಎಲ್ಲವೂ ನಿಮ್ಮ ಚಿತ್ತದಂತೆಯೇ ನಡೀತಿದೆ. ಅಪ್ಪಣೆ ಪ್ರಭು.
ಈಗ ನಮ್ಮ ಕನಕದುರ್ಗ ರಾಜ್ಯ ಸುಭದ್ರ ರಾಜ್ಯವೆನಿಸುತ್ತದೆ. ನಾವು ವಿಜಯನಗರ ಸಾಮ್ರಾಟರಿಗೆ ವಿಧೇಯ ಸಾಮಂತರಾಗಿದ್ದೇವೆ. ಆದಿಲ್ ಶಾಹಿಗಳು ನಮ್ಮನ್ನು ದರ್ಪದಿಂದ ಅಧೀನದಲ್ಲಿರಿಸಿಕೊಂಡಿದ್ದರು. ಆದರೀಗ ನಾವು ಸ್ವತಂತ್ರರು. ನಮ್ಮ ಪ್ರಜೆಗಳು ಕ್ಷೇಮದಿಂದ, ಸುರಕ್ಷತೆಯಿಂದ, ನೆಮ್ಮದಿಯಿಂದ ಬದುಕುತ್ತಿದ್ದಾರೆ. ನಮ್ಮ ಉಂಬಳಿ, ಜಹಗೀರ, ದೇಶಗತಿಗಳ ಆದಾಯ 32 ಲಕ್ಷ ವರಹಗಳಾಗಿವೆ. ನಾವು ಔರಂಗಜೇಬನ ಭೀತಿಯಿಂದ ಕಂಗಾಲಾಗಿದ್ದ ಪಿಡ್ಡ ನಾಯಕರಿಗೆ ಆಶ್ರಯ ಕೊಟ್ಟವರು. ಚಿತ್ರದುರ್ಗದ ಓಬಣ್ಣ ನಾಯಕರ ಸಂಬಂಧ ಬೆಳೆಸಿದವರು. ಬಿಚ್ಚುಕತ್ತಿ ಬರಬಣ್ಣ ನಾಯಕರಿಗೆ ನಮ್ಮ ಪುತ್ರಿ ಕನಕವ ನಾಗತಿಯನ್ನು ಲಗ್ನ ಮಾಡಿಕೊಟ್ಟವರು. ನಮ್ಮ ನಾಗತಿಯವರಾದ ಚಿನ್ನಮ್ಮ, ಕನಕಮ್ಮ ಮತ್ತು ಅಚ್ಚಮ್ಮನವರ ಸಾಮಾಜಿಕ ಕಳಕಳಿ ಇತಿಹಾಸ ಸೇರುತ್ತದೆ. ಇಷ್ಟು ವಿಚಾರಗಳನ್ನು ಇತಿಹಾಸ ನೆನಪಿನಲ್ಲಿಟ್ಟುಕೊಂಡರೆ ಸಾಕು. ನಾವು ನೆಮ್ಮದಿಯಿಂದ, ಸಮಾಧಾನದಿಂದ, ಆತ್ಮತೃಪ್ತಿಯಿಂದ ಕನಕಚಲ ರಾಯನಿಗೆ ನಮ್ಮ ಪ್ರಾಣವನ್ನು ಅರ್ಪಿಸುತ್ತೇವೆ. ಜೈ ಕನಕಚಲರಾಯ, ಜೈ ಲಕ್ಷ್ಮೀ ನರಸಿಂಹ, ಜೈ ಉಡುಚಲ ಲಕ್ಷ್ಮೀದೇವಿ.